ಕೋಲಾರ ಇವತ್ತು ಎಲ್ಲದಕ್ಕಿಂತ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ದಂಡೆ ವಿಪರೀತ. I P L I P L ಮಾಡ್ತಾ ಇರೋದೇನೋ ಬೆಟ್ಟಿಂಗ್ ಗೋಸ್ಕರನೋ ಲೀಗಲ್ ಆಗಿದೆ ಅಂತ. ಯಾವುದೇ ಸ್ವಪಕ್ಷೀಯರ ಕ್ಷೇತ್ರಗಳು ಕೂಡ ಇವತ್ತು ಹಣ ಬಿಡುಗಡೆ ಮಾಡಿದ್ರ ಸ್ವಪಕ್ಷೀಯರೇ ಬಂದು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ತಮ್ಮ ಅಳನ್ನ ಹೇಳ್ಕೊಂಡ್ರೆ ಕೂಡ ಇದುವರೆಗೂ ಆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಎಷ್ಟೊಂದು ಕಡೆ ಹಣ ಬಿಡುಗಡೆ ಮಾಡಿದ್ರೆ ಅಭಿವೃದ್ಧಿ ಶೂನ್ಯ ಆಗಿರೋದು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎರಡು ವರ್ಷಗಳ ಸಾಧನೆ ಅಂತ ಅವ್ರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ಲೂಟಿ ಮತ್ತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ತುಂಬೋಗಿರೋದು. ಒಂದು ಉದಾಹರಣೆಗೆ ನಿಮಗೆ ಬೇರೆ ಜಿಲ್ಲೆಗಳಿಗಿಂತ ಕೋಲಾರ ನೋಡ್ಕೊಬೋದು. Kolar sub registration sub registrar officer ಆಗ್ಬೋದು, ತಾಲೂಕ್ ಆಫೀಸ್ ಆಗ್ಬೋದು, ಡಿ ಸಿ ಆಫೀಸ್ ಆಗ್ಬೋದು, ಎ ಸಿ ಆಫೀಸ್ ಆಗ್ಬೋದು. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಎಲ್ಲ ವಿಧವಾದಂತಹ ಕಚೇರಿಗಳಲ್ಲಿ ಇವತ್ತು ಬ್ರೋಕರ್ಸ್ ನೀಡುವ ಮುಖಾಂತರನೇ ಬೇರೆ ಬೇರೆ ನಂಬರ್ ಮುಖಾಂತರ, ಫೋನ್ ಪೇ ಮುಖಾಂತರ ಬೇರೆ ಅಕೌಂಟ್ಗಳಿಗೆ ಅಮೌಂಟ್ ನ ವರ್ಗಾವಣೆ ಮಾಡೋ ಮುಖಾಂತರ ಕೋಲಾರ ಇವತ್ತು ಎಲ್ಲದಕ್ಕಿಂತ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲ ಕಡೆ ಕಿಡ್ನಾಪ್ಗಳು, ಕೊಲೆಗಳು, ರಾಬ್ರಿ ಯಥೇಚ್ಛವಾಗಿದೆ. ಈ ಒಂದು ಪುರುಷಾರ್ಥಕ್ಕೆ ಇವರು ಸಾಧನಾ ಸಮಾವೇಶ ಮಾಡ್ತಾರದು ಅದು ಎಷ್ಟು ಮಟ್ಟಿಗೆ ಸರಿ ಅಂದ್ಬಿಟ್ಟು ಈಗ ಈಗಾಗಲೇ ಜನ ಮತ್ತೆ ಲಿಕ್ಕರ್ ಮಾಫಿಯಾ, ಲಿಕ್ಕರ್ ಅಲ್ಲಿ ನೋಡ್ಬೇಕು ನೀವು ಇವತ್ತು ದಂಡೆ ವಿಪರೀತ. I P L I P L ಮಾಡ್ತಾ ಇರೋದೇನೋ ಬೆಟ್ಟಿಂಗ್ ಗೋಸ್ಕರನೋ ಲೀಗಲ್ ಆಗಿದೆ ಅಂತ. ಕೆಲವು ಮೊನ್ನೆ ಒಂದು ನಾನು ನೋಡಿದೆ, ನಮ್ಮ ಏನು ಒಂದು ಬಾ ಡಾಬಾನ ಸೀಸ್ ಮಾಡಿದ್ರು. ಡಾಬಾ ಮುಂದೆ ಲೀಗಲ್ ಆಗಿ ಬೋರ್ಡ್ ಹಾಕಿದ್ರು. ನಿಮ್ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ಅದು, ನನ್ನ ಗಮನಕ್ಕೆ ಬಂದಿದೆ. ತಮ್ಮದಲ್ಲಿರೋ ಒಂದು ಡಾಬಾ ಮೇಲೆ ಲೀಗಲ್ ಆಗಿ ಯಾರು ಹಾಕಿದ್ರೆ ಪಾಪ ಡಾಬಾ ವ್ಯಕ್ತಿ ಗೊತ್ತಿರ್ಲಿಲ್ಲ. ಅದು ಲೀಗಲ್ ಆಗಿ I P L ಇದು ಇವತ್ತು ಬೆಟ್ಟಿಂಗ್ ದಂಡೆ ನಡೀತಾ ಇದೆ. ಸೊ ಹಂಗಾಗಿ ಅದೇ ಗಾಂಜಾ ಎಲ್ಲಾ ಕ್ಷೇತ್ರಗಳು ಕೂಡ ಇವತ್ತು ಯಾವುದೇ ಒಂದು ಕಟ್ಟಿನ ನೀತಿ ಇಲ್ಲ, ನಿಯಮ ಇಲ್ಲ. ಹಾಗೆ ಮತ್ತೆ ಅಧಿಕಾರಿಗಳ ವರ್ಗಾವಣೆ ಯಥೇಚ್ಛವಾಗಿದೆ. ಯಾವುದೇ ಇದು ಕಚೇರಿಗಳಲ್ಲಿ ಅಧಿಕಾರಿ ಇಲ್ಲ, ಅದು ಡೆಪ್ಟೇಷನ್ ಜಾಸ್ತಿ, ಮ್ಯೂಚುವಲ್. ಈ ಕಾರಣಕ್ಕೆ ಇವತ್ತು ಸಂಪೂರ್ಣ ವಿಫಲ ಆಗಿರುವಂತಹ ರಾಜ್ಯ ಸರ್ಕಾರದ ಇವತ್ತು ಶೂನ್ಯ ಸಮಾವೇಶ ಬೇಕಾಗಿತ್ತ ಅನ್ನೋದು ನಮ್ದೊಂದು ಕ್ವಶನ್. ಇದೆಲ್ಲಕ್ಕೂ ಮುಕ್ಕುಮಕ್ಕೂ ರಾಜ್ಯ ಸರ್ಕಾರ ಇದಕ್ಕೆ ಇವರು ಸಾಧನಾ ಸಮಾವೇಶ ಬೇಕಾಗಿತ್ತ ಅನ್ನೋ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು, ಎಲ್ಲಾ ಕಡೆ ಶಂಕುಸ್ಥಾಪನೆಗಳು, ಗುದ್ಲಿ ಪೂಜೆಗಳೇ. ಒಂದು ರೂಪಾಯಿ ಹಣ ಮಡಗ್ದೇನೆ ಅಕೌಂಟ್ ಅಲ್ಲಿ ಗುದ್ಲಿ ಪೂಜೆ ಆಗ್ತಾ ಇದೆ.
ಕೋಲಾರದಲ್ಲಿ ಹಿಂದೆ ಎಸ್ ಆರ್ ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಏನ್ ದುಡ್ಡು ಬಿಡುಗಡೆ ಆಗಿತ್ತು, ನೂರ ಮೂವತ್ತೈದು ರೂಪಾಯಿ ರಸ್ತೆಗಳು ಅದ್ರದ್ದು ಪೂಜೆಗಳು ಮಾಡಿದ್ರೆ ಬಿಟ್ರೆ, ಮತ್ತೆ ಹೇಳ್ಬಿಟ್ರು ಏನ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಂತ. ಅದು ಪ್ರೈವೇಟೈಸ್ಡ್ ಅಲ್ಲಿ ಆಗುವಂತ ಕಾಲೇಜು, ಅದು ಆಗೋದೇ ಇಲ್ಲ. ಅಷ್ಟು ಅಮೌಂಟ್ ಬಂತು ಅವ್ರಿಗೆ ಹಾಕಿ ಮತ್ತೆ ನಾನು ಮಾಡ್ತೀನಿ ಅನ್ನೋ ಬರೋರ್ಬೇಕು ಅಂದ್ರೆ ಸಹಭಾಗಿತ್ವ, ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೀನಿ ಅಂತ. ಅದಾಗದೆ ಹಗಲು ಕಾಣಿಸೋದು. ಅದಕ್ಕೆ ಇವರು ವಿಜಯೋತ್ಸವ ಕೋಲಾರದಲ್ಲಿ, ಅದಕ್ಕೆ ವಿಜಯೋತ್ಸವ ಮಾಡೋದು. ಪಾಪ ಅದಕ್ಕೆ ಅರ್ಥನೇ ಗೊತ್ತಿರಲಿಲ್ಲ ಅವ್ರಿಗೆ. ಖಾಸಗಿ ಸಹಭಾಗಿತ್ವ ಅಂದ್ರೆ ಅರ್ಥನೇ ಗೊತ್ತಿಲ್ಲ ಕೆಲವರು ಕಾರ್ಯಕರ್ತರಿಗೆ. ಅವ್ರು ಹೇಳ್ಬೇಕಾಯ್ತು, ಆಗಿಲ್ಲ. ಮತ್ತೆ ರಿಂಗ್ ರೋಡ್ ನಾನು ಉಳಿಸಿದ್ದೆ, ನಾನು ಹದಿನೈದು ಹದಿನೈದು ಕೋಟಿ ರೂಪಾಯಿ ಕಾರ್ನರ್ ಸೈಟ್ ನ ಅದನ್ನ ಇವರು ನಾವು ಬಿಡುಗಡೆ ಮಾಡಿದಂತ ಸುಳ್ಳು ಮಾಹಿತಿ ಮಾಧ್ಯಮದವ್ರಿಗೆ. ಸೊ ಹಂಗಾಗಿ ಇಷ್ಟು.